ಹಾಯ್, ನಮಸ್ಕಾರ, ನಾನಂದನ್, ನೀವು ನೋಡ್ತಾ ಇದ್ದೀರಾ ನಮ್ಮದುವೆ ನಮ್ಮಿಷ್ಟ. ಸ್ನೇಹಿತರೆ, ರಫೇಲ್ ಈ ಯುದ್ಧ ವಿಮಾನ ಇತ್ತೀಚೆಗೆ ತುಂಬಾನೇ ಸದ್ದು ಮಾಡ್ತಾ ಇದೆ. ರೀಸನ್ ಏನು ಅಂತಂದ್ರೆ, ಭಾರತ ಸರ್ಕಾರ ಫ್ರಾನ್ಸ್ನಿಂದ 3.25 ಲಕ್ಷ ಕೋಟಿ ರೂಪಾಯಿಗಳಲ್ಲಿ ಬರೋಬ್ಬರಿ 114 ರಫೇಲ್ ಫೈಟರ್ ಜೆಟ್ಗಳ ಖರೀದಿಗೆ ಮುಂದಾಗಿದೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ತುಂಬಾ ಜನ ಡಿಫೆನ್ಸ್ ಎಕ್ಸ್ಪರ್ಟ್ಸ್ಗಳು ಅವರದೇ ಆಗಿರ್ತಕ್ಕಂಥ ಕೆಲವೊಂದು ಥಿಯರಿಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸೊ ರೀಸನ್ ಏನು ಅಂತಂದ್ರೆ, ಒಂದು ಕಡೆ ಅಮೆರಿಕದ ಅತ್ಯಾಧುನಿಕ fifth generation stealth fighter jet ಆಗಿರ್ತಕ್ಕಂಥ F-35 ಇದ್ರೂ ಕೂಡ, ಮತ್ತೊಂದು ಕಡೆ ರಷ್ಯಾದ ಅಡ್ವಾನ್ಸ್ ಫೈಟರ್ ಜೆಟ್ ಆಗಿರ್ತಕ್ಕಂಥ su-57 ಇದ್ರೂ ಕೂಡ, ಯಾಕೆ ಭಾರತ ಫ್ರಾನ್ಸ್ನಿಂದ 4.5 generation fighter jet ಅನ್ನ ಪರ್ಚೇಸ್ ಮಾಡ್ತಿದೆ ಅಂತ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನನ್ನಿಂದ ಸಾಧ್ಯವಾದಷ್ಟು ಮಟ್ಟಿಗೆ ಮಾಹಿತಿಯನ್ನ ನೀಡ್ತಕ್ಕಂಥ ಒಂದು ಪ್ರಯತ್ನ. ಹಾಗೆ ಈ ಒಂದು ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ, ಒನ್ ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಯಾವಾಗ ಭಾರತ ಸರ್ಕಾರ ಬಲಿಷ್ಠ ಫೈಟರ್ ಜೆಟ್ಗಳ ಒಂದು ಖರೀದಿಗೆ ಮುಂದಾಗುತ್ತೋ, ಆ ಕಾಂಪಿಟೇಷನ್ ರೇಸಲ್ಲಿ ಓವರಾಲ್ ಆಗಿ ಮೂರು ಫೈಟರ್ ಜೆಟ್ಗಳು ತುಂಬ ಫಸ್ಟ್ ಪ್ಲೇಸಲ್ಲಿ ಕಾಣಿಸ್ಕೊಂಡ್ವು. ಒಂದು F-35, ಮತ್ತೊಂದು ರಷ್ಯಾದ su-57, ಹಾಗೆ ರಫೇಲ್. ಸ್ನೇಹಿತರೆ, ಇಲ್ಲಿ F-35 ಯಾಕೆ ಪರ್ಚೇಸ್ ಮಾಡಲಿಲ್ಲ ಅನ್ನೋದಕ್ಕೆ ಸಿಂಪಲ್ ಆಗಿ ರೀಸನ್ ಇಷ್ಟೇ. ಈ ಒಂದು F-35 ಅಂತಕ್ಕಂಥದ್ದು ಹೈಲಿ ಅಡ್ವಾನ್ಸ್ಡ್ ಆಗಿದ್ದರೂ ಕೂಡ ತುಂಬಾ ಎಕ್ಸ್ಪೆನ್ಸಿವ್. ಅಂದರೆ ಇಂಡಿಯನ್ ಕರೆನ್ಸಿಯಲ್ಲಿ ಅರೌಂಡ್ 800 to 900 crore ಆಗುತ್ತೆ. ಹಾಗೆ ಅದರ ಒಂದು ಮೇಂಟೆನೆನ್ಸ್ ಚಾರ್ಜ್ ಅಂತಕ್ಕಂಥದ್ದು ತುಂಬಾ ಎಕ್ಸ್ಪೆನ್ಸಿವ್. ತುಂಬ ಜನ ಎಕ್ಸ್ಪರ್ಟ್ಸ್ ಹೇಳೋ ಪ್ರಕಾರ F-35 1 hour fly ಆಗಬೇಕು ಅಂತಂದರೆ ಇಂಡಿಯನ್ ಕರೆನ್ಸಿಯಲ್ಲಿ 60ರಿಂದ 70 ಲಕ್ಷ ಖರ್ಚಾಗುತ್ತೆ. ಹಾಗೆ ಆ F-35 ಭಾರತದೊಂದಿಗೆ ಟೆಕ್ನಾಲಜಿಯನ್ನು ಶೇರ್ ಮಾಡ್ಕೊಳ್ಳೋದಿಲ್ಲ. ಸೊ ರೀಸನಿಂದ F-35ನ್ನು ರಿಜೆಕ್ಟ್ ಮಾಡಿದ್ರು. ಹಾಗಾದರೆ ಈ ಲೀಸ್ಟಲ್ಲಿ ಇದ್ದಿದ್ದು su-57, ಮತ್ತೊಂದು ಯಾವುದು ಅಂತಂದರೆ ರಫೇಲ್. ಹಾಗಾದರೆ ರಫೇಲ್ ಡೀಲನ್ನು ಓಕೆ ಮಾಡೋದಕ್ಕೆ ರೀಸನ್ ಏನು, su-57 reject ಮಾಡೋದಕ್ಕೆ ರೀಸನ್ ಏನು ಅನ್ನೋದ್ರ ಬಗ್ಗೆ ನಾವು ನೋಡೋದಾದರೆ, su-57 ಹಾಗೆ ರಫೇಲ್ ಈ ಎರಡು ಯುದ್ಧ ವಿಮಾನಗಳ ಒಂದು ವೈಶಿಷ್ಟ್ಯತೆಗಳ ಬಗ್ಗೆ ಮೊದಲು ಮಾತಾಡೋಣ. ಈ su-57 ಅಂತಕ್ಕಂಥದ್ದು ಇದು ರಷ್ಯಾದ fifth generation stealth multirole fighter jet. ಹಾಗೆ ಈ ಯುದ್ಧ ವಿಮಾನ ರಷ್ಯಾದ ಏರ್ಫೋರ್ಸ್ಗೆ ಜಾಯಿನ್ ಆಗಿದ್ದು 2020 ಡಿಸೆಂಬರ್. ಸೊ ಇದನ್ನು ಬಿಟ್ಟು ನಾವು ನೋಡೋದಾದರೆ ಈ ವಿಮಾನದ ಒಟ್ಟು ಉದ್ದ 65 ಅಡಿ 11 ಇಂಚು, ಹಾಗೆ ವಿಂಗ್ ಸ್ಪ್ಯಾನ್ ಬಂದು 46 ಅಡಿ 3 ಇಂಚು. ಈ ವಿಮಾನದ ತೂಕ 18,500 kg. ಹಾಗೆ ಈ ವಿಮಾನದ ಗರಿಷ್ಠ ಟೇಕಪ್ ತೂಕ ಸುಮಾರು 35,000 kg. ಮತ್ತು ಈ ಒಂದು ಯುದ್ಧ ವಿಮಾನ ಕಂಪ್ಲೀಟ್ ಸ್ಟೆಲ್ತ್ ಟೆಕ್ನಾಲಜಿಲಿ ಬಿಲ್ಡ್ ಆಗಿದೆ. ಹಾಗೆ ಬರೋಬ್ಬರಿ 60,000 ಅಡಿಗಳ ಎತ್ತರದಲ್ಲಿ ಹಾರಾಡ್ತಕ್ಕಂಥ ಒಂದು ಕೆಪಾಸಿಟಿ ಇದ್ದು, ಈ ವಿಮಾನದ ಗರಿಷ್ಠ ವೇಗ ಗಂಟೆಗೆ 2,114 ಕಿಲೋಮೀಟರ್. ಈ ವಿಮಾನ ದಾಳಿಯ ಒಂದು ರೇಂಜ್ ಬಂದು 3,500 ಕಿಲೋಮೀಟರ್. ಇನ್ನು ರಫೇಲ್, ಈ ರಫೇಲ್ ಅಂತಕ್ಕಂಥದ್ದು ಫ್ರಾನ್ಸ್ನ ಡಸಾಲ್ಟ್ ಏವಿಯೇಷನ್ ನಿರ್ಮಾಣ ಮಾಡಿರ್ತಕ್ಕಂಥ 4.5 generation multirole twin engine fighter jet. So ಈ ವಿಮಾನದ ಉದ್ದ 51 ಅಡಿ 1 ಇಂಚು, ಹಾಗೆ ಈ ವಿಮಾನದ ಅಗಲ 35 ಅಡಿ 8 ಇಂಚು. ಈ ವಿಮಾನದ ತೂಕ 10,500 kg. ಮತ್ತು ಈ ಒಂದು ವಿಮಾನ ಗರಿಷ್ಠ 24,500 kg ಹೊರ್ತಕ್ಕಂಥ ಒಂದು ಸಾಮರ್ಥ್ಯ ಇದ್ದು, ಇದರ ಒಂದು ವೇಗ ಗಂಟೆಗೆ 1,931 ಕಿಲೋಮೀಟರ್. ಹಾಗೆ ಈ ವಿಮಾನದ ದಾಳಿಯ ರೇಂಜ್ ಅಂತ ನಾವು ನೋಡೋದಾದರೆ 1,850 ಕಿಲೋಮೀಟರ್. ಸ್ನೇಹಿತರೆ, ಆನ್ the way ಈ ಒಂದು ವಿಮಾನಕ್ಕೆ ರೀಫ್ಯೂಲ್ ಮಾಡ್ತಕ್ಕಂಥ ಒಂದು ಫೆಸಿಲಿಟಿ ಕೂಡ ಇದೆ. ಸ್ನೇಹಿತರೆ, ಇದು ಈ ಎರಡು ವಿಮಾನಗಳ ಒಂದು ವೈಶಿಷ್ಟ್ಯತೆ. ಹಾಗಾದರೆ ಈ ಎರಡು ವಿಮಾನಗಳು ಯಾವ ರೀತಿಯ ದಾಳಿ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯ ಇದೆ ಅಂತ ನಾವು ನೋಡೋದಾದರೆ, ಸೊ ಎರಡು ಕೂಡ air to air, air to surface ಹಾಗೆ ಏರ್ ಟು ನೇವಿ ಮೇಲೆ ದಾಳಿ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯ ಅನ್ನೋದು ಈ ಎರಡು ಯುದ್ಧ ವಿಮಾನಗಳಿಗೆ ಇದೆ. ಸ್ನೇಹಿತರೆ, ಇನ್ನು ಅದೇ ರೀತಿಯಾಗಿ ಈ ಯುದ್ಧ ವಿಮಾನ ಯಾವೆಲ್ಲ ಒಂದು ಬಾಂಬ್ಗಳನ್ನು, ಮಿಸೈಲ್ಸನ್ನು ಕ್ಯಾರಿ ಮಾಡೋ ಕೆಪಾಸಿಟಿ ಇದೆ ಅಂತ ನಾವು ನೋಡೋದಾದರೆ, ಸೊ su-57 ಇದು ಸ್ಟೆಲ್ತ್ ಫೈಟರ್ ಜೆಟ್ ಆಗಿದ್ರು ಹೆವಿ ಆಗಿರೋ ರೀಸನಿಂದ ಎಲ್ಲ ಮಿಸೈಲ್ಸನ್ನು ಇನ್ಕ್ಲೂಡಿಂಗ್ ಬ್ರಹ್ಮೋಸ್ ಆಗಿರ್ಬೋದು, ಹಾಗೆ ರಷ್ಯಾ ಮ್ಯಾನುಫ್ಯಾಕ್ಚರ್ ಮಾಡ್ತಕ್ಕಂಥ ಮಿಸೈಲ್ಸನ್ನು ಕ್ಯಾರಿ ಮಾಡ್ತಕ್ಕಂಥ ಒಂದು ಕೆಪಾಸಿಟಿ ಅನ್ನೋದಿದೆ. ಇನ್ನು ರಫೇಲ್ ಬಗ್ಗೆ ಮಾತಾಡಬೇಕು ಅಂತಂದರೆ ತುಂಬ ಡೆಡ್ಲಿಯೆಸ್ಟ್ ಆಗಿರ್ತಕ್ಕಂಥ ಮಿಸೈಲ್ಸ್ ಆಗಿರ್ಬೋದು, ಸೊ ಅದನ್ನು ಕೂಡ ಕ್ಯಾರಿ ಮಾಡ್ತದೆ. ಫಾರ್ ಎಕ್ಸಾಂಪಲ್ ಸ್ಕಾಲ್ಪ್ ಮಿಸರ್ ಆಗಿರ್ಬೋದು, ಹ್ಯಾಮರ್ ಆಗಿರ್ಬೋದು, ಅದನ್ನು ಬಿಟ್ಟು MICA ಆಗಿರ್ಬೋದು, ತುಂಬ ಎಲ್ಲ ಒಂದು ಮಿಸೈಲನ್ನು ಕ್ಯಾರಿ ಮಾಡೋ ಕೆಪಾಸಿಟಿ ಇದೆ. ಬಟ್ ಬ್ರಹ್ಮೋಸನ್ನು ಅಡ್ಜಸ್ಟ್ ಮಾಡೋದಕ್ಕೆ ಆ ಕಂಪನಿ ಕಡೆಯಿಂದ ಸೋರ್ಸ್ ಕೋಡ್ ಅನ್ನೋದು ಸಿಗಲಿಲ್ಲ, ಅದು ಅಡ್ಜಸ್ಟ್ ಮಾಡಲಿಲ್ಲ. ಸೊ ರಿಮೈನಿಂಗ್ ಈ ಎರಡು ವಿಮಾನಗಳು ಇದು ಆಯಿತು ಅಂತಂದರೆ, ಈ ಎರಡು ವಿಮಾನಗಳಲ್ಲಿ ಸೊ ಬೆಸ್ಟ್ ಫೈಟರ್ ಜೆಟ್ ಯಾವುದು ಅಂತ ನಾವು ನೋಡೋದಾದರೆ, on the paper record Su-57 ಈ ರಫೇಲ್ಗಿಂತ ಎಲ್ಲ ವಿಭಾಗಗಳಲ್ಲಿ ಕೂಡ ವಿನ್ ಆದರೂ ಕೂಡ ಸೊ su-57 ಇದುವರೆಗೂ ಯಾವುದೇ ಒಂದು ವಾರಲ್ಲಿ ಪಾರ್ಟಿಸಿಪೇಟ್ ಮಾಡಲಿಲ್ಲ. So on the paper su-57 strong ಆಗಿ ಕಂಡರೂ ಕೂಡ ರಿಯಲ್ ಆಗಿ ರಫೇಲ್ ಅಂತಕ್ಕಂಥದ್ದು highly war proven fighter jet. So ಇದೇ ರೀಸನ್ನಿಂದ ರಫೇಲನ್ನು ಸೆಲೆಕ್ಟ್ ಮಾಡಿರೋದು. ಈ ರಫೇಲನ್ನು su-57 ಬದಲಿಗೆ ಚೂಸ್ ಮಾಡಿದ್ದು ಏನಕ್ಕೆ ಅಂತ ನಾವು ನೋಡೋದಾದರೆ, ಸೊ ಫಸ್ಟು ರೀಸನ್, ರಫೇಲ್ ಅಂತಕ್ಕಂಥದ್ದು ಇದು ಒಂದು ಪ್ರೂವನ್ ಫೈಟರ್ ಜೆಟ್. ಅಂದರೆ ಸೊ ಫ್ರಾನ್ಸ್ ಸೇರಿ ವಿಶ್ವದ ಬಲಿಷ್ಠ ರಾಷ್ಟ್ರಗಳೆಲ್ಲ ಅವರ ಒಂದು ಏರ್ಫೋರ್ಸಲ್ಲಿ ರಫೇಲನ್ನು ಯೂಸ್ ಮಾಡ್ತಾ ಇದೆ. ಹಾಗೆ ತುಂಬ ಯುದ್ಧಗಳಲ್ಲಿ ಈ ಒಂದು ರಫೇಲ್ ಅನ್ನೋದು ಭಾಗವಹಿಸಿರೋದ್ರಿಂದ ಇದರ ಒಂದು ಕೆಪಾಸಿಟಿ ಏನು ಅಂತ ಇಡೀ ಜಗತ್ತಿಗೆ ಕೂಡ ಗೊತ್ತಿರುತ್ತೆ. ಸೊ ಈ ರೀಸನ್. ಆದರೆ ಸುಖೋಯ್ 57, ಸೊ ಇದು 2020ರಲ್ಲಿ ರಷ್ಯನ್ ಆರ್ಮಿಗೆ ಜಾಯಿನ್ ಆಗಿದ್ರು ಕೂಡ not even single ವಾರಲ್ಲೂ ಕೂಡ ಇದು ಪಾರ್ಟಿಸಿಪೇಟ್ ಮಾಡಲಿಲ್ಲ. ಸೊ ಲಾಸ್ಟ್ 3 ಇಯರ್ಸಿಂದ ರಷ್ಯಾ ಆ್ಯಂಡ್ ಉಕ್ರೇನ್ ನಡುವೆ ವಾರ್ ಅನ್ನೋದು ಆಗುತ್ತಾ ಇದೆ. ಆ ವಾರಲ್ಲಿ su-57ನ ಅವರು ಯೂಸ್ ಮಾಡಲಿಲ್ಲ. ಸೊ ಈ ರೀಸನಿಂದ ಏನಪ್ಪ ಅಂತಂದರೆ ಮೇ ಬಿ ಅದರಲ್ಲಿ ಏನಾದರೂ ಎರರ್ಸ್ ಇರ್ಬೋದು ಅನ್ನೋ ರೀಸನ್. ಸ್ನೇಹಿತರೆ, ಇನ್ನು ಸೆಕೆಂಡ್ ರೀಸನ್ ಏನಪ್ಪ ಅಂತಂದರೆ, ಈಗ su-57 ಅಂತಕ್ಕಂಥದ್ದು ಇದು ಅಡ್ವಾನ್ಸ್ ಸ್ಟೆಲ್ತ್ ಫೈಟರ್ ಜೆಟ್ ಆಗಿರೋದ್ರಿಂದ ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮಲ್ಲಿರ್ತಕ್ಕಂಥ ಒಂದು ಪೈಲಟ್ಗಳಿಗೆ ತರಬೇತಿ ಅನ್ನೋದು ಅವಶ್ಯಕತೆ ಇರುತ್ತೆ. ಆದರೆ ಸೊ ರಫೇಲ್ ಆಲ್ರೆಡಿ ಇಂಡಿಯನ್ ಏರ್ಫೋರ್ಸಲ್ಲಿ ಇರೋದ್ರಿಂದ ಸೊ ಇರ್ತಕ್ಕಂಥ ಪೈಲಟ್ಗಳಿಗೆ ತರಬೇತಿ ಅವಶ್ಯಕತೆ ಇದ್ರೂ ಕೂಡ ಅದರ ಪ್ರಮಾಣ ಅನ್ನೋದು ತುಂಬಾ ಕಡಿಮೆ ಇದೆ. ಸ್ನೇಹಿತರೆ, ಇನ್ನು ಥರ್ಡ್ ರೀಸನ್, su-57 ಭಾರತದೊಂದಿಗೆ ಟೆಕ್ನಾಲಜಿಯನ್ನು ಶೇರ್ ಮಾಡಿಕೊಳ್ಳುತ್ತೆ ಅಂತ ಕೆಲವೊಂದು ಮೀಡಿಯಾಗಳಲ್ಲಿ ಹೇಳಿದ್ದು ಬಿಟ್ಟರೆ ಸೊ ರಷ್ಯಾ ಕಡೆಯಿಂದ ಅಫಿಷಿಯಲಿ ಯಾವುದೋ ಒಂದು ಕನ್ಫರ್ಮೇಷನ್ ಅನ್ನೋದು ಬರಲಿಲ್ಲ. ಸೊ ಇದು ಕೂಡ ಒಂದು ರೀಸನ್ ಇರ್ಬೋದು. ಸ್ನೇಹಿತರೆ, ಇನ್ನು ಫೋರ್ತ್ ರೀಸನ್ ಏನು ಅಂತಂದರೆ, ಸೊ ಮುಂದಿನ ತಿಂಗಳು ಸೊ ಈ ಒಂದು ಖರೀದಿಗೆ ಒಂದು ಒಪ್ಪಂದ ಆಗುತ್ತಕ್ಕಂಥ ಒಂದು ಚಾನ್ಸಸ್ ಇರೋದ್ರಿಂದ ಇಲ್ಲಿ ಕೆಲವೊಂದು ರಿಪೋರ್ಟ್ಸ್ ಏನು ಹೇಳ್ತಾ ಇದೆ ಅಂತಂದರೆ, ಆ ಒಂದು ವಿಮಾನಕ್ಕೆ ಯೂಸ್ ಮಾಡ್ತಕ್ಕಂಥ ಬಿಡಿ ಭಾಗಗಳೇನಿದೆಯಲ್ಲ, ಸೊ ಅದು 50% ಫ್ರಾನ್ಸಿಂದ, ಇನ್ನು 50% ಭಾರತದಲ್ಲೇ ಅಂದರೆ ಇಂಜಿನಿಯರ್ಸ್ ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ಬಿಲ್ಡ್ ಮಾಡಬೇಕು ಅಂತಕ್ಕಂಥ ಒಂದು ಅಗ್ರಿಮೆಂಟ್ ಅನ್ನೋದು ಡಿಸ್ಕಷನ್ ಆಗುತ್ತಾ ಇದೆ. ಕೆಲವೊಂದು ರಿಪೋರ್ಟ್ಸ್ ಏನು ಹೇಳ್ತಿದೆ ಅಂತಂದರೆ 70% from the France, so remaining 30% ಏನಪ್ಪ ಅಂತಂದರೆ ಭಾರತದಲ್ಲೇ ಅದರ ಬಿಡಿ ಭಾಗಗಳನ್ನು ತಯಾರಿಸೋದು ಅಂತ. ಸೊ ಇದು ಡೀಲು ಇನ್ನು ಯಾವ ಥರ ಫೈನಲ್ ಆಗುತ್ತೆ ಅಂತ ನೋಡಬೇಕಾಗ್ತದೆ. ಇದಾದ ನಂತರ ಸೊ ಎಲ್ಲ ಯುದ್ಧ ವಿಮಾನಗಳು ಸೊ ಫ್ರಾನ್ಸ್ನಲ್ಲೇ ನಿರ್ಮಾಣಗೊಳ್ಳೋದಿಲ್ಲ. ಕೇವಲ 12ರಿಂದ 18 ಯುದ್ಧ ವಿಮಾನಗಳು ಮಾತ್ರ ಫ್ಲೈಯಿಂಗ್ ಕಂಡೀಷನ್ನಲ್ಲಿ ಫ್ರಾನ್ಸಿಂದ ಭಾರತಕ್ಕೆ ಬರ್ತವೆ. ಇನ್ನು ಉಳಿದಿರ್ತಕ್ಕಂಥ ಎಲ್ಲ ಯುದ್ಧ ವಿಮಾನಗಳು ಸೊ ಭಾರತದ ನಾಸಿಕ್ನಲ್ಲಿ ಸೊ ನಿರ್ಮಾಣ ಆಗತಕ್ಕಂಥ ಒಂದು ಸಾಧ್ಯತೆ ಇದೆ. ನಾಸಿಕ್ ಅಂತಲ್ಲ, ಇವನ್ ಬೆಂಗಳೂರು HAL ಆಗಿರ್ಬೋದು. ಸೊ ಇಂಥ ಕಡೆ. ಇನ್ನು ಅದೇ ರೀತಿಯಾಗಿ ಆ 3.25 ಲಕ್ಷ ಕೋಟಿ ಏನಿದೆಯೋ, ಸೊ ನನಗೆ ತಿಳಿದ ಮಟ್ಟಿಗೆ ಸೊ ವಿಶ್ವದ ಯಾವುದೇ ರಾಷ್ಟ್ರ ಅಷ್ಟು ದೊಡ್ಡ ಅಮೌಂಟ್ ಇಂದ ಸೊ ಈ ಒಂದು ಡಿಫೆನ್ಸ್ ಮೆಟೀರಿಯಲ್ನ ಪರ್ಚೇಸ್ ಮಾಡ್ತಾ ಇಲ್ಲ. ಮೇ ಬಿ ಇದೇ ಒಂದು ಫಸ್ಟ್ ಟೈಮ್ ಇರ್ಬೋದು. ಸೊ ರೀಸನಿಂದ ಫ್ರಾನ್ಸ್ ತುಂಬ ಈಸಿಯಾಗಿ ಈ 70-30ಗೆ ಒಪ್ಕೊಳ್ದೇ ಇದ್ದರೂ ಕೂಡ ಸೊ 50-50ಗೆ ಆಗ್ತಕ್ಕಂಥ ಒಂದು ಸಾಧ್ಯತೆ ಅನ್ನೋದು ಇದೆ ಸ್ನೇಹಿತರೆ. ಇದಾದ ಮಟ್ಟಿಗೆ ಇಲ್ಲಿ ಓವರಾಲ್ ಆಗಿ ನಾವು ನೋಡೋದಾದರೆ ಈ ಅಟ್ ಪ್ರೆಸೆಂಟ್ ಇರ್ತಕ್ಕಂಥ ಇದರಲ್ಲಿ ಒಂದು ರಫೇಲ್ ಬೆಲೆ 1800ರಿಂದ 1900 ಕೋಟಿ ಆಗುತ್ತಂತ. ಸೊ ಇದು ಕಂಪ್ಲೀಟಾಗಿ ಜಸ್ಟ್ ಆ ಫೈಟರ್ ಜೆಟ್ ಪ್ರೈಸ್ ಅಲ್ಲ. ಸೊ ಅದಕ್ಕೆ ಯೂಸ್ ಮಾಡ್ತಕ್ಕಂಥ ಮಿಸೈಲ್ಸ್ ಆಗಿರ್ಬೋದು, ಅದರಲ್ಲಿ ಯೂಸ್ ಮಾಡ್ತಕ್ಕಂಥ ವೆಪನ್ಸ್ ಆಗಿರ್ಬೋದು, ಎಲ್ಲವೂ ಸೇರಿ. ಬಟ್ ಓವರಾಲ್ ಆಗಿ ಇದು ನಮಗೆ ನೀಡಿದೆ. ಇಷ್ಟು ದಿನ ಪಾಕಿಸ್ತಾನ ಮತ್ತು ಚೀನಾದ ಒಂದು ಕಾಟ ಇದ್ದರೂ ಕೂಡ ಸೊ ಇತ್ತೀಚೆಗೆ ಈ ಬಾಂಗ್ಲಾ ಕೂಡ ಬಾಲ ಬಿಚ್ಚೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅದನ್ನು ಮಟ್ಟ ಹಾಕಬೇಕು ಅಂತಂದರೆ ಸೊ ನಮಗೆ ರಫೇಲ್ ಅಂತ ಬಲಿಷ್ಠ ಫೈಟರ್ ಜೆಟ್ಗಳು ಬೇಕು ಅಂತ. ಸ್ನೇಹಿತರೆ, ಇನ್ನೊಂದು ಸ್ಮಾಲ್ ಡಿಸ್ಕಷನ್ ಏನಪ್ಪ ಅಂತಂದರೆ su-57 ಅನ್ನು ಕೂಡ ಪರ್ಚೇಸ್ ಮಾಡ್ತಕ್ಕಂಥ ಒಂದು ಸಾಧ್ಯತೆ ಅನ್ನೋದು ಇದೆ ಸ್ನೇಹಿತರೆ. ಇದು ರಫೇಲ್ ನಮಗೆ ಯಾಕೆ ಅವಶ್ಯಕತೆ ಅನ್ನೋದ್ರ ಬಗ್ಗೆ. ಹಾಗೆ ಇಷ್ಟೊತ್ತು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.